ನಮಸ್ಕಾರ ವೀಕ್ಷಕರೇ, ಈ ದಿನ ಕನಕದಾಸರ ಮತ್ತೊಂದು ಕೀರ್ತನೆಯನ್ನ ವಾಚನದ ಜೊತೆಗೆ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಆ ಕೀರ್ತನೆಯ ಶೀರ್ಷಿಕೆ "tallannisadiru ಕಂಡೆ ತಾಳು ಮನವೇ". tallannisadiru ಕಂಡೆ ತಾಳು ಮನವೇ, tallannisadiru ಕಂಡೆ ತಾಳು ಮನವೇ, ಎಲ್ಲರನೂ ಸಲಹುವನು ಇದಕ್ಕೆ ಸಂಶಯ ಬೇಡ, ಎಲ್ಲರನೂ ಸಲಹುವನು ಇದಕ್ಕೆ ಸಂಶಯ ಬೇಡ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ. ಹುಟ್ಟಿಸಿದ ದೇವ ತಾ ಹೊಣೆಗಾರನಾಗಿರಲು, ಹುಟ್ಟಿಸಿದ ದೇವ ತಾ ಹೊಣೆಗಾರನಾಗಿರಲು, ಗಟ್ಟಿಯಾಗಿ ರಕ್ಷಿಪನು ಇದಕ್ಕೆ ಸಂಶಯ ಬೇಡ, ಗಟ್ಟಿಯಾಗಿ ರಕ್ಷಿಪನು ಇದಕ್ಕೆ ಸಂಶಯ ಬೇಡ. ಭೂಮಿಯ ಮೇಲೆ ಸಕಲ ಚರಾಚರಗಳು ಎಲ್ಲವನ್ನೂ ಕೂಡ ಕಾಪಾಡುವವನು ಆ ಭಗವಂತ ಅಂತಕ್ಕಂಥದ್ದು. ನೋಡಿ, ಬೆಟ್ಟದ ಮೇಲೆ ಇರ್ತಕ್ಕಂತ ಆ ಗಿಡಕ್ಕೆ ನೀರ್ ಹಾಕೋರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಆ ಒಂದು ಗಿಡ ಹಚ್ಚ ಹಸಿರಾಗಿ ಬೆಳೀತಕ್ಕಂಥದ್ದು. ಇದಕ್ಕೆ ಕಾರಣ ಆ ಭಗವಂತನ ಕೃಪೆ ಅಂತಕ್ಕಂಥದ್ದನ್ನ ನಾವು ಕಾಣ್ತೀವಿ. ತನ್ನದೇ ಆದಂತಹ ಹೊಣೆಗಾರಿಕೆಯನ್ನ ಆ ಭಗವಂತ ಹೊಂದಿರ್ತಾನೆ. ಯಾವ್ದ್ ರೀತಿಯಾಗಿ ತಾನು ತಾನು ಆ ಜೀವಿಗಳನ್ನ ಬದುಕಿಸ್ಬೇಕು ಅಂತಕ್ಕಂಥದ್ದು ಆತನಿಗೆ ಗೊತ್ತು ಅಂತಕ್ಕಂಥದ್ದನ್ನ ನಾವು ಈ ಒಂದು ಕೀರ್ತನೆಯಲ್ಲಿ ಕಾಣಬಹುದು. ಜೊತೆಗೆ ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ, ಅಡವಿಯೊಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿ ಅಡಿಗೆ ಆಹಾರವಿತ್ತವರು ಯಾರೋ, ಅಡಿ ಅಡಿಗೆ ಆಹಾರವಿತ್ತವರು ಯಾರೋ. ಹಡೆದ ಜನನೀಯ ತೆರದಿ ಸ್ವಾಮಿ ಹೊಣೆಗೀಡಾಗಿ, ಹಡೆದ ಜನನೀಯ ತೆರದಿ ಸ್ವಾಮಿ ಹೊಣೆಗೀಡಾಗಿ, ಬಿಡದೆ ರಕ್ಷಿಪನಿದಕ್ಕೆ ಸಂದೇಹ ಬೇಡ, ಬಿಡದೆ ರಕ್ಷಿಪನಿದಕ್ಕೆ ಸಂದೇಹ ಬೇಡ. ಇಲ್ಲಿಯೂ ಕೂಡ ಭಗವಂತನ ಅಪ್ಪಣೆ ಇರ್ಲಾರದೆ ಯಾವುದೂ ಕೂಡ ನಡಿಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರ್ಯನೂ ಕೂಡ ನಡಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಅಡವಿಯೊಳಗೆ ಇರ್ತಕ್ಕಂತ ಮೃಗ ಪಕ್ಷಿಗಳಿಗೆ ಯಾರಾದ್ರೂ ಆಹಾರವನ್ನ ಹಾಕಿ ಬರ್ತಾರ? ಇಲ್ಲ ಅಲ್ವಾ? ಆದ್ರೂ ಕೂಡ ಅವುಗಳಿಗೆ ಆಹಾರವಿತ್ತು ಬದುಕಿಸುವವನು ಆ ಭಗವಂತ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಭಗವಂತ ಒಂದು ಜೀವಿಯನ್ನು ಹುಟ್ಟಿಸಿದಾಗ ಆ ಜೀವಿಯ ಹೊಣೆಗಾರಿಕೆಯನ್ನ ಆ ಭಗವಂತ ಹೊತ್ತಿರ್ತಾನೆ. ಆ ಭಗವಂತ ಆ ಒಂದು ಕರ್ತವ್ಯವನ್ನ, ಆ ಜೀವಿಯನ್ನ ಉಳಿಸಿ ಬೆಳೆಸುವ ಕರ್ತವ್ಯವನ್ನ ಆತ ಮಾಡ್ತಾನೆ. ಆತನ ಮೇಲೆ ನಾವು ನಂಬಿಕೆ ಇಡಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಪ್ರಸ್ತಾಪ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ.
ಜಗವನ್ನ ರಕ್ಷಿಸುವವನು ಆ ಭಗವಂತ, ಆತನ ಬಗ್ಗೆ ನಮಗೆ ಸಂದೇಹ ಬೇಡ ಅಂತಕ್ಕಂತ ವಿಚಾರವನ್ನೇ ಇಲ್ಲಿ ಕನಕದಾಸರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಕಲ್ಲಿನಲ್ಲಿ ಹುಟ್ಟಿ ತಾ ಕೂಗುವ ಕಪ್ಪೆಗೆ, ಕಲ್ಲಿನಲ್ಲಿ ಹುಟ್ಟಿ ತಾ ಕೂಗುವ ಕಪ್ಪೆಗೆ ಅಲ್ಲಿ ಆಹಾರವನ್ನು ತಂದೀಯುವವರ್ಯಾರು? ಬಲ್ಲಿದನು ಕಾಗಿನೆಲೆಯಾದಿ ಕೇಶವರಾಯ, ಬಲ್ಲಿದನು ಕಾಗಿನೆಲೆಯಾದಿ ಕೇಶವರಾಯ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ, ಎಲ್ಲವನು ಸಲಹುವನು ಇದಕ್ಕೆ ಸಂಶಯ ಬೇಡ. ಇದು ಕೂಡ ತುಂಬಾ ವಿಶಿಷ್ಟವಾದಂತಹ ಸಾಲುಗಳು. ಕಲ್ಲಿನಲ್ಲಿ ಹುಟ್ಟತಕ್ಕಂತ ಕಪ್ಪೆಗೆ ಆಹಾರವನ್ನ ಯಾರಾದ್ರೂ ಹೋಗಿ ಒದಗಿಸ್ಲಿಕ್ಕೆ ಆಗತ್ತಾ? ಇಲ್ಲ ಅಲ್ವಾ? ಕಲ್ಲಿನಲ್ಲಿ ಹುಟ್ಟಿದ ಕಪ್ಪೆಯು ಕೂಡ ಜೀವನವನ್ನ ಸಾಗಿಸುತ್ತಾ ಬೆಳೆಯುತ್ತಾ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಇಲ್ಲಿ ಆ ಕಪ್ಪೆನೂ ಕೂಡ ಬದುಕುತ್ತೆ ಅಂತ ಅಂದ್ರ ಆ ದೇವರ ಅಪ್ಪಣೆ ಅಂತಕ್ಕಂಥದ್ದು. ಆ ದೇವರು ಹೊಣೆಗಾರಿಕೆಯನ್ನ ಹೊತ್ತಾಗ ಆ ಕಪ್ಪೆಯ ಜೀವನ ಉಳಿಯುತ್ತಾ ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ಸಕಲ ಜೀವರಾಶಿಗಳು ಹೊಣೆಗಾರಿಕೆಯನ್ನ ಆ ಭಗವಂತ ಜವಾಬ್ದಾರಿಯನ್ನ ಹೊಂದಿದಾನೆ ಅಂತಕ್ಕಂಥದ್ದನ್ನ ಕನಕದಾಸರು ಹೇಳ್ತಕ್ಕಂಥದ್ದು. ಭಗವಂತನ ಇರ್ಲಾರದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಲಾರದು ಅಂತಕ್ಕಂಥದ್ದನ್ನ ಇಲ್ಲಿ ಕನಕದಾಸರು ಪ್ರಸ್ತಾಪ ಮಾಡ್ತಕ್ಕಂಥದ್ದು. ಬೆಟ್ಟದ ಮೇಲೆ ಇರ್ತಕ್ಕಂತ ಒಂದು ವೃಕ್ಷ ಬೆಳಿಬೇಕಾತಂದ್ರು ಭಗವಂತನ ಆಶೀರ್ವಾದ ಬೇಕು. ಜೊತೆಗೆ ಅಡವಿಯಲ್ಲಿ ಇರ್ತಕ್ಕಂತ ಮೃಗ ಪಕ್ಷಿಗಳಿಗೆ ಆಹಾರವನ್ನ ಕೊಡುವವರು ಯಾರು ಅಂದಾಗ ಅವನೇ ಭಗವಂತ ಅಂತಕ್ಕಂಥದ್ದು. ಅದರ ಜೊತೆಗೆ ಕಲ್ಲಿನಲ್ಲಿ ಹುಟ್ಟುವ ಕಪ್ಪೆಗೂ ಕೂಡ ಆಹಾರವನ್ನ ಒದಗಿಸ್ತಕ್ಕಂಥವನು ಭಗವಂತ ಅಂತಕ್ಕಂಥದ್ದನ್ನ ಕನಕದಾಸರು ತುಂಬಾ ಸುಂದರವಾದಂತಹ ವಿಚಾರಧಾರೆಗಳನ್ನ ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಂಥ ವಿಶೇಷವಾದಂತಹ ಕೀರ್ತನೆಗಳ ಮೂಲಕ ಸಾಕಷ್ಟು ವಿಚಾರಧಾರೆಗಳನ್ನ ನಮಗೆ ಕೊಟ್ಟಂತಹ ಕನಕದಾಸರಿಗೆ ಹೃದಯಪೂರ್ವಕವಾದಂತಹ ನಮನಗಳನ್ನ ಸಲ್ಲಿಸ್ತಾ, ಈ ಕೀರ್ತನೆಗಳ ಕುರಿತು ಆಲಿಸಿದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.